Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಧನುಷ್ ಇಲ್ಲ ಅಂದ್ರೆ ಕಾವ್ಯ.
ಧನುಷ್ ಇಲ್ಲ ಅಂದ್ರೆ ಕಾವ್ಯ. ಅಂದ್ರೆ ಅವರು ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡ್ತಿದಾರ ಅಂತೀರಾ ಅಥವಾ ಹೇಗೆ?
ಈಗ ಚೆನ್ನಾಗಿ ಆಡ್ತಿದ್ದಾರೆ, ಹೀಗೆ ಆಡಿದ್ರೆ ಕಂಟಿನ್ಯೂ ಆಗ್ಬೋದು.
ಈಗ ಆಡಿದ್ರೆ ಕಂಟಿನ್ಯೂ ಆಗಿ ವಿನ್ ಆಗ್ಬೋದು.
ಏನಾದ್ರೂ ಮ್ಯಾನಿಪುಲೇಟ್ ಆದ್ರೆ ಆಗ್ತಾ ಇದ್ದಾರೆ. ಕೆಲವೊಬ್ರು ಆಗಿದ್ದಾರೆ, ಕೆಲವೊಬ್ರು ಆಗ್ತಿಲ್ಲ. ಆಗ್ದಿರ ಇದ್ರೆ ಒಳ್ಳೇದು. ಕಂಟಿನ್ಯೂ ಹಿಂಗೆ ಕಂಟಿನ್ಯೂ ಆದ್ರೆ ಹೆಂಗ್ ಆಡ್ತಿದಾನ ಧನುಷ್, ಕಾವ್ಯ ಹೆಂಗ್ ಆಡ್ತಿದಾರೋ ಹಂಗ ಆಡಿದ್ರೆ ಪರವಾಗಿಲ್ಲ.
ಓಕೆ, ಯಾರು ಕಾವ್ಯ ಅವರು ಗಿಲ್ಲಿ ಮೇಲೆ ಡಿಪೆಂಡ್ ಆಗಿದಾರಾ ಅಂತ ಹೇಳ್ತಾರೆ, ಅದ್ರ ಬಗ್ಗೆ?
ಇಲ್ಲ. ಆಗಿಲ್ಲ.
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 ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಧ್ರುವಂತ ಹೆಂಗಿದ್ದಾರೆ ಅಂದ್ರೆ ಅವರು ಫುಲ್ ಡಿಪೆಂಡೆನ್ಸಿ ಆಗೋಗಿದ್ದಾರೆ ಮಲ್ಲಮ್ಮ ಮತ್ತೆ ರಕ್ಷಿತಾ ಅಂತ.
ಹೌದು.
ರಕ್ಷಿತಾ ಅವಳಾಟ ಅವಳು ಆಡ್ತಿದ್ದಾಳೆ, ಮಲ್ಲಮ್ಮ ನಿನ್ನೆ ಇದ್ರಲ್ಲಿ ಹೋದ್ರು.
ಹೌದು.
ಇವಾಗ ಯಾರಿದ್ದಾರೆ? ರಕ್ಷಿತಾನು ಇಲ್ಲ. ಇವಾಗ ಧ್ರುವಂತ್ ಒಬ್ನೇ ಆಡ್ಬೇಕು.
ಹೌದು.
ಅವ್ನ್ ಅವ್ನ್ ಗೇಮ್ ಸ್ಟಾರ್ಟ್ ಮಾಡ್ಲೇಬೇಕು ಇವಾಗ. ಹಂಗೆ ಇದ್ರೆ ಆಗಲ್ಲ. ಮತ್ತೆ ಎಲ್ಲಾರ್ಗು ಬಿಟ್ಕೊಡೋದು ಅದೆಲ್ಲ. ಯಾವತ್ತು ಬಿಗ್ ಬಾಸ್ ಹೋಗಿರೋದೇನೋ ಅವ್ನ್ ಗೆಲ್ಲಕ್ಕೆ, ಬೇರೆಯವ್ನ್ ಗೆಲ್ಸಕ್ಕಲ್ವಲ್ಲ.
ಹೌದು.
ಅವ್ರಿಗೆ ಅವ್ರ ಆಟ ಅವ್ರು ಆಡ್ಬೇಕು.
ಓಕೆ, ಅದೇ ತರ ಈಗ ಸೂರಜ್ ಮತ್ತೆ ರಾಶಿಕಾ ಅವರು ಇದ್ದಾರೆ.
ಅವ್ರ ಬಗ್ಗೆ ನನ್ ಕೇಳೇ ಬೇಡಿ ನನಗೆ.
ಯಾಕೆ ಅಂತ?
ಯಾಕೆ ಅಂತ ಅಂದ್ರೆ ಅದು ಒಂಥರ ಕ್ರಿಂಜ್ ಆಗಿಲ್ವಾಗ ಹೋಗಿದೆ ಎರಡೇ ದಿನಕ್ಕೆ ಹೆಂಗ್ ನೀವು ಅಷ್ಟು ಕ್ಲೋಸ್ ಆಗಕ್ ಸಾಧ್ಯ?
ಹೌದು.
ಮತ್ತೆ ರಾಶಿಕಾ ಏನ್ ಸ್ಟಾರ್ಟ್ ಮಾಡೋದು, ನಾನು ನಿಮ್ಗೆ ಇನ್ಸ್ಟಾದೆಲ್ಲ ನೋಡಿದ್ದೆ, ಹಿಂಗ್ ನೋಡಿದ್ದೆ, ಹಂಗ್ ನೋಡಿದ್ದೆ, ಹಂಗ್ ನೋಡ್ತಾ ಇದ್ರೆ ನಿಂಗೆ ಸ್ಟಾರ್ಟಿಂಗ್ ಅವ್ರಿಗೆ ಗೊತ್ತಾಗ್ಬೇಕಾಗಿತ್ತು.
ಹೌದು. Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ವಿನ್ನರ್ ಆಗ್ಬೇಕು?
ಅವನು ತುಂಬಾ
ಕಾಮಿಡಿ ಮಾಡ್ತಾರೆ ಮತ್ತೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಓಕೆ.
ಅವರೇ ಗೆಲಿಬೇಕಂತ ಹೇಳ್ತೀವಿ.
ಅವರೇ ಗೆಲ್ಬೇಕು ಅಂತ. ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಮಲ್ಲಮ್ಮ ಅವ್ರು ಹೋದ್ರು.
ಅಭಿಷೇಕ್.
ಓಕೆ.
ಅಭಿಷೇಕ್.
ಅಭಿಷೇಕ್. ಅಭಿಷೇಕ್ ಏನಪ್ಪಾ ಅಂದ್ರೆ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ಮನೇಲಿ ಹೇಗೆ?
ಸೈಲೆಂಟ್.
ಕಾಣಿಸ್ಕೊಳಲ್ಲ ಅವರು ತುಂಬಾ.
ಕಾಣಿಸ್ಕೊಳ್ಳಲ್ಲ. ಓಕೆ, ಈಗ ರಾಶಿಕಾ ಮತ್ತೆ ಸೂರಜ್ ಇದಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರದ್ದು ಬರೀ over acting.
Over acting. Bigg Boss ಬಂದ್ಬಿಟ್ಟು ಲವ್ ಮಾಡಕ್ ಬಂದಿದ್ದಾರೆ ಅಂತೀರಾ, ಏನಂತೀರಾ?
ಅವ್ರು ಲವ್ ಮಾಡ್ತಿದ್ದಾರೆ, ಆದ್ರೆ ಬಿಗ್ ಬಾಸ್ ಬಂದಿರೋದೇ ಬೇರೆ ರೀಸನ್ಗೆ.
ಹೌದು.
ಆದ್ರೆ ಅವರು ಅದ್ ಮಾಡ್ತಿದ್ದಾರೆ.
ಲವ್ ಮಾಡ್ತಿದ್ದಾರೆ ಅಲ್ಲಿ. Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ಬಿಗ್ ಬಾಸ್ ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ವಿನ್ನರ್ ಯಾರಾದ್ರೂ ಚೆನ್ನಾಗಿರುತ್ತೆ?
ಗಿಲ್ಲಿ ನಟ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಟಾಸ್ಕ್ಸ್ ಎಲ್ಲ ಚೆನ್ನಾಗ್ ಆಡ್ತಾನೆ.
ಓಕೆ.
ಯಾರ್ಗೆ ಹೆಂಗ್ ಎಲ್ಲಿ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಚೆನ್ನಾಗಿ ರೋಸ್ಟ್ ಮಾಡ್ತಾನೆ.
ರೋಸ್ಟ್ ಮಾಡ್ತಾನೆ ಚೆನ್ನಾಗಿ.
ಓಕೆ, ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಗಿಲ್ಲಿಗೆ ಕಾಂಪಿಟೇಟರ್ ರೀಸೆಂಟ್ ಆಗಿ ಬಂದ್ರಲ್ಲ ಅವರು.
ರಘು.
ರಘು ಅವರು.
ರಘು ಅವರು.
ಹಾ.
ಓಕೆ, ಈಗ ಯಾರು ಅಶ್ವಿನಿ ಗೌಡ ಇದ್ದಾರೆ, ಜಾನು ಇದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅಶ್ವಿನಿ ಗೌಡ ಅವ್ರದೇ ಒಂದ್ ಸರ್ಕಲ್ ಅಲ್ಲಿ ಹೋಗ್ತಾ ಇದ್ದಾರೆ.
ಲಾಯಕ್ಕೆ ಇಲ್ಲ.
ಬಟ್ ಏನೋ ಲಾಯಕ್ ಇಲ್ಲ ಅನ್ಸುತ್ತೆ.
ಓಕೆ.
ತುಂಬಾ ಅವ್ರು ಪೊಲಿಟಿಷಿಯನ್ ವೇ ಅಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ.
ಹೌದು.
ಸೊ ಬಿಗ್ ಬಾಸ್ ಕರ್ಕೊಂಡಿದ್ದು ವೇಸ್ಟ್ ನನ್ ಪ್ರಕಾರ.
ವೇಸ್ಟ್ ಅಂತೀರಾ?
ಹಾ.
ಈಗ ಯಾರು ಕಾಕ್ರೋಚ್ ಇದ್ದಾರೆ, ಕಾಕ್ರೋಚ್ ಅವರು ಹೊರಗಡೆ ತುಂಬಾ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು.
ಅವ್ರು ಅಶ್ವಿನಿ ಗೌಡಗೆ ಬಕೆಟ್ ಹಿಡಿಯೋದ್ರಲ್ಲೇ ಕಾಲ ಕಳೀತಾ ಇದ್ದಾರೆ.
ಅಶ್ವಿನಿ ಗೌಡ ಅವ್ರ ಸುತ್ತು ಯಾರಿರ್ತಾರ ಅವ್ರಿಗೆ ಬಕೆಟ್ ಹಿಡಿತಾ ಇರ್ತಾನೆ, ಅವ್ನ್ ವೇಸ್ಟ್ ಸುಮ್ನೆ.
ಓಕೆ, ಈಗ ಸುರಾಜು ಮತ್ತೆ ರಾಶಿಕಾ ಇದಾರಲ್ವಾ?
ಆ ಲವ್ ಸ್ಟೋರಿ ನಡೀತಾನೆ ಇರ್ತದೆ, ಅದು ಯಾವಾಗ ಮುಗೀತದಂತ ಗೊತ್ತಾಗ್ತಾ ಇಲ್ಲ.
ಇನ್ನೊಂದ್ 3 ದಿನ ಬ್ರೇಕಪ್ ಆಗುತ್ತೆ.
ಓಕೆ.
ಬಟ್ ನೋಡೋರ್ಗಂತೂ ಫುಲ್ ಬೇಜಾರಾಗ್ ಹೋಗ್ತೈತೆ. ಫಸ್ಟ್ ಅಲ್ಲಿ ಇಂಟ್ರೆಸ್ಟ್ ಆಗಿತ್ತು, ಓಕೆ ಕ್ಯೂಟ್ ಅನ್ಸ್ತಾ.
ಹೌದು.
ಬಟ್ ಇವಾಗಂತೂ ಬೋರ್ ಅನ್ಸ್ಬಿಟ್ಟೈತೆ.
ಯಾಕಂದ್ರೆ ಕನ್ನಡದಲ್ಲಿ ಕನ್ನಡ ಬಿಗ್ ಬಾಸ್ ಅಲ್ಲಿ ಪ್ರಪೋಸ್ ಯಾರು ಮಾಡಿರಲಿಲ್ಲ ಇಲ್ಲಿವರೆಗೂ.
ಹಾ.
ಫಸ್ಟ್ ಟೈಮ್ live ಆಗಿ ಪ್ರಪೋಸ್ ಮಾಡಿದ್ದಾರೆ.
ಫಸ್ಟ್ ಟೈಮ್ ಮಾಡಿರೋದು ಆಕ್ಚುಲಿ. ಹಾ.
ಅಂದ್ರೆ ಈಗ ಗಿಲ್ಲಿ ಅವರು ಸ್ಟಾರ್ಟ್ ಬೇರೆ ಚಾನಲ್ ಇಂದಾನು ಕಾವ್ಯ ನೋಡ್ಕೊಂಡ್ ಬಂದಿದ್ದಾರೆ.
ಹಾ.
ಅವ್ರು ಸುಮ್ನೆ ಕಂಟೆಂಟ್ಗೋಸ್ಕರ ಲವ್ ಮಾಡ್ಬೇಕಂತ ಇದ್ರು. ಇವರು ಒನ್ ಡೇಲಿ ಬಂದ್ಬಿಟ್ಟು ಪ್ರಪೋಸ್ ಮಾಡಿ ಲವ್ ಮಾಡ್ತಿದ್ರೆ ಏನ್ ಹೇಳ್ತೀರಾ?
ಅದು ಏನ್ ಹೇಳಕ್ ಆಗಲ್ಲ, ಯಾಕೆ ಅಂದ್ರೆ ಅವ್ರ ಪರ್ಸನಲ್ ವಿಷಯ ಅಲ್ಲ, ಅವ್ರು ಏನ್ ಅನ್ಕೊಂತ ಅದು ಸ್ವಲ್ಪ ಒಂದೊಂದ್ಸರಿ ಒಬ್ಬೊಬ್ರು ಒಂದೊಂದ್ ತರ ಲಾಜಿಕ್ ಆಗಿ ಯೋಚನೆ ಮಾಡ್ತಾರೆ. ನಾವೇ ಹೇಳಕ್ ಆಗಲ್ಲ.
ಅಂದ್ರೆ ಈಗ ಅವ್ರು ಬರೀ ಹೊರಗಡೆಗೆ ಒಂದು ಜನಗಳು ಲೈಕ್ ಮಾಡ್ತಾರ ಅಂತ ಅನ್ಕೊಂಡು
ಲೈಕ್ ಅವ್ರ ಅನ್ಕೊಂತಾ ಇದಾರೆ ಲವ್ ಸ್ಟೋರಿಯಿಂದ ಫೇಮಸ್
ಲವ್ ಸ್ಟೋರಿಯಿಂದ ಫೇಮಸ್ ಆಗ್ಬೋದು ಅನ್ಕೊಂತ ಇದಾರೆ, ಬಟ್ ಅವ್ರಿಗೆ ನೆಗೆಟಿವ್ ಆಗುತ್ತೆ ಅಂತ ಅವ್ರು ಯೋಚನೆ ಮಾಡ್ತಿಲ್ಲ.
ಅವ್ರು ಟ್ರೈ ಮಾಡ್ತಿದಾರೆ, ಅದಾಗಲ್ಲ ಅಂತ.
Okay, thank you.
Thank you.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬಿಗ್ ಬಾಸ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವರೇಟು ಗಿಲ್ಲಿ, ಗಿಲ್ಲಿ ನಟ.
ಯಾಕೆ?
ಯಾಕಂದ್ರೆ ತುಂಬಾ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಓಕೆ.
ಸೊ ಅಷ್ಟೇ ಬೇಜಾರ, ಒಟ್ಟ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಫುಲ್ ಎಲ್ಲ ನಗಿಸ್ತಾರೆ. ಸೊ ಅದಕ್ಕೋಸ್ಕರ ಗಿಲ್ಲಿನೇ ಇಷ್ಟ.
ಓಕೆ, ಅಂದ್ರೆ ಈಗ ಕಾಮಿಡಿ ಮಾಡಿದ್ರೆ ಮಾತ್ರ ಗೆಲ್ಲಕ್ ಆಗಲ್ಲ ಅಂತಾರೆ ಬಿಗ್ ಬಾಸ್ ಅಲ್ಲಿ.
ಇಲ್ಲ ಇಲ್ಲ,
ಟಾಸ್ಕ್ ಆಡ್ಬೇಕು ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಅವರು ಕಾಮಿಡಿ ಮಾಡೋ ಟೈಮಲ್ಲಿ ಕಾಮಿಡಿ ಮಾಡ್ತಾರೆ, ಅವ್ರ ಟ್ಯಾಲೆಂಟ್ ತೋರ್ಸ್ಬೇಕಾದ್ರೆ ಟ್ಯಾಲೆಂಟ್ ತೋರಿಸ್ತಾರೆ ಅಷ್ಟೇ.
ಅದು ನಿಜ. ತೋರಿಸ್ತಾರೆ.
ಅಷ್ಟಂತೀರಾ? ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗಿ ಆಡಲ್ಲ ಅಂದ್ರೆ ಜಾಸ್ತಿ ಎಲ್ಲರೂ ಆಡ್ತಾರೆ, ಬಟ್ ತುಂಬಾ ಅವ್ರಿಗೆ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ, ಈಗೋ ಜಾಸ್ತಿ ಕೆಲವೊಬ್ಬರಿಗೆ.
ಎಲ್ರು ಆಡ್ತಾರೆ.
ಓಕೆ.
ಆ ಅಶ್ವಿನಿ ಗೌಡ ಇದಾರಲ್ಲ, ಸೊ ಅವರಿಗೆ ಸ್ವಲ್ಪ ಜಾಸ್ತಿ ಈಗೋ ಇದೆ.
ಓಕೆ.
ಅವ್ರೇ ನಾನೇ ಇದೆ ಅಂತ ಇದು ಮಾಡ್ತಾರೆ ಅವ್ರು ಅಷ್ಟೇ. ಸೊ ಅದನ್ನ ಕಡಿಮೆ ಆಗ್ಬೇಕು.
ಓಕೆ, ಬಿಗ್ ಬಾಸ್ ಅಲ್ಲಿ ಡೌರಾಣಿಗಳಂದ್ರೆ ಯಾರಂತೀರಾ?
ಅವ್ರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಮತ್ತೆ ಇವರು ಜಾನ್ವಿ.
ಓಕೆ, ಡೌರಾಣಿ ಅಂತೀರಾ ಅವರು?
ಜಾಸ್ತಿ. ಹಾ, ಅವರೇ.
ಓಕೆ, ಈಗ ಬಂದ ತಕ್ಷಣ ಲವ್ ಆಗುತ್ತೆ ಅಂದ್ರೆ ಒನ್ ಡೇ ಅಲ್ಲಿ ಲವ್ ಆಗುತ್ತಾ ಸೂರಜ್ ಮತ್ತೆ ರಾಶಿಕಾ ಆಗಿರ್ಬೋದು?
ಅದು ಹೆಂಗಂದ್ರೆ
ಅದು ಲವ್ ಅಂತಲ್ಲ, ಅಟ್ರಾಕ್ಷನ್ ಅಷ್ಟೇ.
ಸ್ವಲ್ಪ ಸ್ವಲ್ಪ ಅಟ್ರಾಕ್ಷನ್ ಸ್ವಲ್ಪ ಅವ್ರು ರಿಚೆಸ್ಟ್ ಪರ್ಸನ್ ಅಲ್ಲ, ರಿಚ್ ಪರ್ಸನ್ ಅಲ್ಲಿ ಬೇಗ ಆಗುತ್ತೆ.
ಹೌದು.
ಇವಾಗ ನೋಡಿ ಗಿಲ್ಲಿ ಮತ್ತೆ ಕಾವ್ಯ ಇದೆ, ಸ್ವಲ್ಪ ಅವ್ರು ಬೇಗ ಇನ್ನೂ ಆಗ್ತಾ ಇಲ್ಲ, ಆವಾಗಿಂದ ಮಾಡ್ಸಿ ಇನ್ನೂ ಆಗ್ತಾ ಇಲ್ಲ.
ಹೌದು.
ಅವರು ಸ್ವಲ್ಪ ರಿಚ್ ಪರ್ಸನ್
ಕಾವ್ಯ ಬಂದು ಲಾಸ್ಟ್ಗೆ ಅಣ್ಣ ಅಂದ್ಬಿಟ್ಲು.
ಅಷ್ಟೇ. ಅದು ಸುಮ್ ತಮಾಷೆಗೆ ಮಾಡೋರೆ, ಬಟ್ ರಿಯಲ್ ಅವ್ರು ಇನ್ನೂ ಹೇಳ್ಕೊಂತ ಇಲ್ಲ ಮನ್ಸು ಬಿಚ್ಚಿ.
ಓಕೆ, ಬಟ್ ಸೂರಜು ಇಬ್ರು ರಿಯಲ್ ಆಗಿ ಲವ್ ಮಾಡ್ತಾರಂತೀರಾ?
ಅದೇನೋ ಗೊತ್ತಿಲ್ಲ, ಬಟ್ ನಮ್ಗೆ ಹಾಗೆ ಕಾಣಿಸ್ತಾ ಇದೆ.
ಅದು ಅವ್ರ ಇಷ್ಟ.
ಓಕೆ, ಅಲ್ಲ ಪ್ರಪೋಸ್ ಕೂಡ ಮಾಡಿದ್ರಲ್ವಾ?
ಮಾಡಿದ್ದಾರೆ, ಬಟ್ ಅದು ಕಂಟಿನ್ಯೂ ಆಗುತ್ತಿಲ್ಲ, ಅವ್ರಿಗೆ ಬಿಟ್ಟಿದ್ದು ಇವಾಗ.
ಓಕೆ, ಯಾಕಂದ್ರೆ ಇಷ್ಟು ಸೀಸನ್ ಅಲ್ಲಿ ಯಾರಿಗೂ ಕೂಡ ಪ್ರಪೋಸ್ ಮಾಡಿರಲಿಲ್ಲ ಬಿಗ್ ಬಾಸ್ ಅಲ್ಲಿ. ಫಸ್ಟ್ ಸೀಸನ್ ಕನ್ನಡದಲ್ಲಿ ಪ್ರಪೋಸ್ ಮಾಡಿರೋದು.
ಮಾಡಿದ್ದಾರೆ, ಬಟ್ ಈಗ ಅವ್ರ ಇಷ್ಟ, ಇವಾಗ ಅದು ಕಂಟಿನ್ಯೂ ಮಾಡೋದು ಬಿಡೋದು ಅವ್ರ ಇಷ್ಟ.
ಓಕೆ.
ಫ್ರೆಂಡ್ಶಿಪ್ ಅಲ್ಲಿ ಪ್ರಪೋಸ್ ಮಾಡಿರೋರು ಇದ್ದಾರೆ.
ಬಟ್ ನಮಗಂತೂ ಜಾಸ್ತಿ ಇಷ್ಟ ಇರೋದು ಅಂದ್ರೆ ಗಿಲ್ಲಿ.
ಗಿಲ್ಲಿ
ಹಾ,
ಯಾರಿಗೆ ಬರ್ತಾರೆ ಬಟ್ ಈ ಈ ಈ ವೀಕ್ ಈ ಗಿಲ್ಲಿನೇ ಅಷ್ಟೇ.
ಈ ಸೀಸನ್ ಗೆಲ್ಲದ್ರೆ ಗಿಲ್ಲಿ.
ಗಿಲ್ಲಿನಾ?
ಪಕ್ಕ.
Okay, thank you.
Thank you.
ಈ ಸಲ ಬಿಗ್ ಬಾಸ್ ಅಲ್ಲಿ ನಿಂಗೆ ಯಾರು ಇಷ್ಟಮ್ಮ? ಅಲ್ಲ ಹೇಳ್ಮ, ಯಾರು ಇಷ್ಟ ಅಂತ? ಧನುಷ್ ಇಷ್ಟನಾ? ಸರಿ ಅಮ್ಮ, ಯಾಕೆ ಇಷ್ಟ?
ಅಲ್ಲ, ಕೇಳಿದ್ದು ಯಾಕೆ ಇಷ್ಟ ಅಂತ ಸುಮ್ನೆ. ಆಟ ಚೆನ್ನಾಗ್ ಆಡ್ತಾನಾ? ಸರಿ ಆಯ್ತು. ನಮ್ಮಮ್ಮಗ್ ಧನುಷ್ ಇಷ್ಟ ಅಂತೆ, ಸೊ.
ಅಂದ್ರೆ ನಿಮ್ಮ ಅಮ್ಮಗೆ ಧನುಷ್ ಅವ್ರಂದ್ರೆ ಚೆನ್ನಾಗಿ ಆಡ್ತಾರಂತ ಇಷ್ಟ?
ಸೊ.
ಓಕೆ, ನಿಮ್ಗೆ ಯಾರು ಇಷ್ಟ?
ನನ್ಗೂ ಧನುಷೇ ಇಷ್ಟ. ಚೆನ್ನಾಗ್ ಆಡ್ತಾನೆ, ಕಾಂಪಿಟೇಷನ್ ಲೈಕ್ ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಾನೆ, ಸೊ ಧನುಷ್ ಅಂದ್ರೆ ಇಷ್ಟ.
ಅಂದ್ರೆ ಈ ವಾರ ಕ್ಯಾಪ್ಟನ್ ಆಗಿದ್ರು ಲಾಸ್ಟ್ ವಾರ, ಈ ವಾರನೂ ಕೂಡ ಅವರೇ ಕಂಟಿನ್ಯೂ ಮಾಡ್ತಾರೆ, ಯಾಕಂದ್ರೆ ಯಾರು ಕೂಡ
ಅವ್ರೇ ಮಾಡಿದ್ರೆ ಚೆನ್ನಾಗಿರುತ್ತೆ ಆಕ್ಚುಲಿ.
ಓಕೆ, ಧನುಷ್ಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಗಿಲ್ಲಿ.
ಗಿಲ್ಲಿ ಅಂದ್ರೆ ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಬಟ್ ಟಾಸ್ಕ್ ಬಗ್ಗೆ ಅಷ್ಟೊಂದು ಆಡಲ್ಲ ಅಂತಾರೆ, ಅದ್ರ ಬಗ್ಗೆ?
ನನ್ಗೆ ಗಿಲ್ಲಿ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾವು ಜಾಸ್ತಿ ಅಬ್ಸರ್ವ್ ಮಾಡಿದ ಧನುಷ್ನೇ, ಬಟ್ ಧನುಷ್ ಚೆನ್ನಾಗ್ ಆಡ್ತಾನೆ.
Thank you.
Thank you.
Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಆಗ್ತಾನೆ ಸರ್.
ಗಿಲ್ಲಿ. ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿಗೆ ಕಾಂಪಿಟೇಟರ್ ಅಶ್ವಿನಿ.
ಅಶ್ವಿನಿ ಗೌಡ.
ಅಶ್ವಿನಿ ಗೌಡನ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಈ ಸೀಸನ್ ಅಲ್ಲಿ?
ಈ ರಾಶಿಕಾ.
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 ಓಕೆ, ರಾಶಿಕಾದು ಮತ್ತೆ ಸೂರಜ್ ಅವ್ರದ್ದು ಲವ್ ಸ್ಟೋರಿ ನಡೀತಿದೆ, ಏನ್ ಹೇಳ್ತೀರಾ?
ಕ್ರಿಂಜಾಗಿ ಕಾಣಿಸ್ತಿದೆ ಹೊರ್ಗಡೆ.
ಓಕೆ, ಇದೇ ತರ ಸೀಸನ್ 10 ಅಲ್ಲಿ ಇತ್ತು ಸಂಗೀತದ್ದು ಮತ್ತೆ ಕಾರ್ತಿಕ್ದು, ಅದು ತುಂಬಾ ಪಾಪ್ಯುಲರ್ ಆಗಿತ್ತು.
ಪಾಪ್ಯುಲರ್ ಆದ್ರೂ ಸಂಗೀತ ಏನಾದ್ರು ಇದ್ ಕೊಟ್ಲು, ಕಾಂಪಿಟೇಷನ್ ಕೊಟ್ಲು. ಸಂಗೀತ ಚೆನ್ನಾಗ್ ಆಡೋದು, ಗರ್ಲ್ಸ್ಗೆಲ್ಲ ಒಂದ್ ಸ್ವಲ್ಪ ಇನ್ಸ್ಪಿರೇಷನ್ ಆಗಿ ಚೆನ್ನಾಗ್ ಆಡೋದು ಗರ್ಲ್ಸ್.
ಓಕೆ, ಅಂದ್ರೆ ರಾಶಿಕಾ ಅದನ್ನೇ ನೋಡ್ಕೊಂಡು ಈ ತರ ಒಂದು ಬಂದ ತಕ್ಷಣ ಒನ್ ಡೇ ಅಲ್ಲಿ ಲವ್ ಆಗತ್ತಂತಾರೆ ಒನ್ ಡೇ ಅಲ್ಲಿ?
ಇಲ್ಲ ಸರ್, ಅದು ಶೋ ಆಫ್ಗೆ ಮಾಡ್ತಾ ಇರೋದು.
ಜಸ್ಟ್ ಶೋ ಅಪ್ ಅಂತೀರಾ?
Show off.
Okay, ಬಿಗ್ ಬಾಸ್ ಡೌರಾಣಿಗಳಂದ್ರೆ ಯಾರಂತೀರಾ?
Big Janhvi.
Janhvi.
Janhvi, Janhvi.
ಯಾಕೆ?
ಬಿಗ್ ಬಾಸ್ ಅವಳು ಸ್ವಲ್ಪ ಬಕೆಟ್ ಜಾಸ್ತಿ, ಅಶ್ವಿನಿ ಜೊತೆ ಸೇರ್ಕೊಂಡು ಬಕೆಟ್ ಸ್ವಲ್ಪ ಜಾಸ್ತಿ ಹಿಡಿತಾರೆ.
ಓಕೆ, ಅದಕ್ಕೆ ಡೌರಾಣಿನಾ?
ಹಾ, ಅದಕ್ಕೆ.
ಓಕೆ, ಕಾಕ್ರೋಚ್ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಕಾಕ್ರೋಚ್ ಹೆಂಗಂದ್ರೆ ಉಸಿರು ಹೊಳಿತಾರ, ಆ ಕಡೆಯಿಂದ ಆ ಕಡೆ ಏನ್ ಹೇಳ್ತಾರ, ಆ ಕಡೆನೂ ಹೊಡಿತಾರೆ ಚಪ್ಪಾಳೆ, ಈ ಕಡೆನೂ ಹೊಡಿತಾರೆ ಚಪ್ಪಾಳೆ, ಆ ಥರ.
ಹೌದು. ಮತ್ತೆ ಇವರು ಯಾರು, ಧನು ಇದ್ದಾರೆ.
ಧನು ಅವರೆಲ್ಲ ಸೈಲೆಂಟ್ ಆಗಿದ್ದಾರೆ, ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕಾಣಿಸ್ಕೊಂತ ಇಲ್ಲ ಅವರು.
ಹೌದು, okay, thank you.
Thank you sir.